ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟರಾಜಣ್ಣ. ಇದು ಕೊಟ್ಟದಲ್ಲಿ ಸ್ಕೂಲ್ ಹತ್ರ. ಈ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ. ಸುಮಾರು ಎಷ್ಟು ದಿವಸ ಆಯ್ತು ದೊಡ್ಡಪ್ಪ ಬಂದು ಇಲ್ಲಿಗೆ?
3 ದಿವಸ ಆತಿಲ್ಲಿ.
3 ದಿವಸ ಆಯ್ತಂತೆ. ಉಸಿರು ಮ್ಯಾಕು ಕೆಳಕು ಎಳೀತಾ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥವರು ಯಾರನ್ನು ಗುರ್ತಿದ್ರೆ ನನ್ನ ನಂಬರಿಗೆ ಕರೆ ಮಾಡಿ, ಇಲ್ಲ ಕೊಟ್ಟಕ್ಕೆ ಬನ್ನಿ. 8151960341 ನಂಬರು. ನಿಮ್ಮ ಹುಡುಗ ಕೊಟ್ಟರಾಜಣ್ಣ ಮಾತಾಡ್ತಾ ಇಲ್ಲ. ನಮಗೆ ಯಾವ ಊರು ಅಂತಲೂ ಗೊತ್ತಿಲ್ಲ. ಇನ್ನೂ ಒಂಚೂರು ಉಸಿರು ಆಡ್ತಾ ಇದ್ದಾರೆ. ಹುಡುಕಿಯರು ಅಂತಾರೆ ಸ್ನೇಹಿತರೆ, ಇವ್ರು ಯಾರಂತ ಗೊತ್ತಿಲ್ಲ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವಾಸ್ತುದಾರರು ದಯವಿಟ್ಟು ಕೊಟ್ಟಕ್ಕೆ ಬರಬೇಕು. ಕೊಟ್ಟ ಸ್ಕೂಲ್ ಹತ್ರ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟವರು ಈ ವ್ಯಕ್ತಿ ಯಾರಂತ ಗೊತ್ತಾಗ್ತಿಲ್ಲ. ಬುಡ್ಬುಡ್ಕರ ಏನೋ ಅಂತ ಇದ್ದಾರೆ, ಅದು ಸರಿಯಾಗಿ ಗೊತ್ತಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋವನ್ನು ಶೇರ್ ಮಾಡಿ.